ಇವರ ಹೆಸರು KP Madan master Seraje. Dakshina Kannada ಜಿಲ್ಲೆ ಪುತ್ತೂರು ತಾಲೂಕಿನ ಕರ್ನಾಟಕ ಮತ್ತು ಕೇರಳದ ಗಡಿ ಗ್ರಾಮ perle ಗ್ರಾಮದ ನಿವಾಸಿ. ನೀವು ನಂಬ್ತಿರೋ ಬಿಡ್ತಿರೋ, ಇವರು ಶತಾಯುಷಿ. ಸ್ವಾತಂತ್ರ್ಯ ಹೋರಾಟಗಾರರಾಗಿರೋ ಇವರು ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಗುರುತರವಾಗಿ ಹೋರಾಡಿದ ವ್ಯಕ್ತಿ. ಇವರ ದೇಶಾಭಿಮಾನಕ್ಕೆ ಖುದ್ದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರೇ ಇವರನ್ನ ಭೇಟಿ ಮಾಡಿದ್ರಂತೆ. ಅಸ್ಪೃಶ್ಯತೆ ವಿರುದ್ಧವೂ ಹೋರಾಡಿದ ವ್ಯಕ್ತಿ. KP Madan master ಅವರ ಮತ್ತೊಂದು ವಿಶೇಷ ಅಂದ್ರೆ ಮದ್ರಾಸ್ ಸರ್ಕಾರವಿದ್ದ ಕಾಲದಲ್ಲಿ ಗ್ರಾಮಕ್ಕೆ ಬರುವ ಹುಲಿಗಳ ಬೇಟೆಯನ್ನ ಇವರಿಗೆ ವಹಿಸಲಾಗಿತ್ತು. ಉತ್ತಮ ಬೇಟೆಗಾರನಾಗಿದ್ದ ಇವರ ಕೈಗೆ ಸಿಕ್ಕು ಬಲಿಯಾದ ಹುಲಿಗಳೆಷ್ಟೋ. ಶಿಕ್ಷಕನಾಗಿ ರೈಲ್ವೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇಂತಹ ಮಹಾನ್ ಚೇತನಕ್ಕೆ ಇದೀಗ 100 ವರ್ಷದ ಸಂಭ್ರಮ.
ಶಿಷ್ಯ ನಾನು ಅಂತ ಹೇಳಿಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಅವರು ನಮ್ಮ ಶಾಲೆಯಲ್ಲಿ ಅವರನ್ನು KP Madan ಅಂತ ಏನೋ ಹೆಸರು ಹಾಕಿದ್ರು, ಮದನ ಪೂಜಾರಿ ಅಂತ ಹಾಕ್ತಾ ಇರಲಿಲ್ಲ ಅಂತ ನನ್ನ ನೆನಪು. ನಮಗೆ ಅವರು PT master ಆಗಿ ಭಾಳಷ್ಟು ವಿದ್ಯಾರ್ಥಿಗಳನ್ನು ಇಲ್ಲಿ ರಾಜ್ಯ ಮಟ್ಟಕ್ಕೆ ಕಳಿಸುವಂಥದ್ದನ್ನು ತಯಾರು ಮಾಡಿದರು. ನನ್ನ ಅಣ್ಣ ಮತ್ತು ನನ್ನ ತಂಗಿ ಅವರ ಕೈ ಕೆಳಗೆ ಬಹಳ ಪ್ರಶಸ್ತಿ ಪ್ರೈಸುಗಳನ್ನು ಆ ಕಾಲದಲ್ಲಿ ತೆಗೆದಿದ್ರು.
ಇಷ್ಟೆಲ್ಲ ಸಾಧನೆ ಮಾಡಿದ ಈ ಅಜ್ಜನಿಗೆ ಜನವರಿ 2, 2017ಕ್ಕೆ 100 ವರ್ಷ. ಇವರ ಹುಟ್ಟಿದ ಹಬ್ಬವನ್ನ ಇಡೀ ಊರಿಗೆ ಊರೇ ವಿಜೃಂಭಣೆಯಿಂದ ಆಚರಿಸಿತು. ಕೇರಳ ಮತ್ತು ಕರ್ನಾಟಕ ಎರಡು ರಾಜಕೀಯ ಪಕ್ಷದವರು ಮತ್ತು ಜನರು ಇವರ ಹುಟ್ಟಿದ ಹಬ್ಬವನ್ನ ಆಚರಿಸಿದ್ರು. ನೂರಾರು ಜನರು ಅಜ್ಜನಿಗೆ ಶುಭ ಕೋರಿದ್ರು. ಅಜ್ಜನ ಸಂತೋಷಕ್ಕೆ ಪಾರವೇ ಇರಲಿಲ್ಲ.
ಈ 100 ವರ್ಷ ಇದು ಎಲ್ಲರಿಗೂ ಬದುಕುವುದಕ್ಕೆ ಬರುವುದಿಲ್ಲ. ಪ್ರಕೃತಿ ಅವರಿಗೆ ಆಶೀರ್ವಾದ ಕೊಟ್ಟರೆ 100 ವರ್ಷವೂ ಅದಕ್ಕಿಂತ ಹೆಚ್ಚು ಬದುಕಬಹುದು. ಆ ಬದುಕುವ ಗುಣ ಮನುಷ್ಯರಲ್ಲಿ ಉಂಟು. ಮನುಷ್ಯರು ಆದಷ್ಟು ಶರೀರ ದುಡಿದು ಕೆಲಸ ಮಾಡಿದರೆ ಭೂಮಿಯಲ್ಲಿ ಆರೋಗ್ಯದಿಂದ BP ಬರುವುದಿಲ್ಲ, ಶುಗರು ಇರುವುದಿಲ್ಲ. ಹಾಗಾಗಿ ಆ ರೀತಿಯಲ್ಲಿ ನಾನು ತುಂಬ ಶ್ರಮಪಟ್ಟವ. ನನ್ನ ಜೀವನದ ಉದ್ದಕ್ಕೂ ನಾನು ಶರೀರ ಮುರಿದು ಕೆಲಸ ಮಾಡಿದವ. ಹಾಗಾಗಿ ಈ ಇಷ್ಟು ಕಾಲ ಬದುಕುವುದಕ್ಕೆ ಆಯಿತು ಅಂತ ನನ್ನ ನಂಬಿಕೆ.
ಅಜ್ಜನ ಸಾಧನೆ ಗುರುತಿಸಿ ಕೇರಳ ಮತ್ತು ಕರ್ನಾಟಕದ ಹಲವು ಸಂಘ ಸಂಸ್ಥೆಗಳು ಪ್ರಶಸ್ತಿ ಗೌರವಗಳನ್ನ ನೀಡಿವೆ. ನಮ್ಮ ಜೊತೆ ಇರೋ ಕೆಲವೇ ಕೆಲವು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಇವರ ಹುಟ್ಟುಹಬ್ಬವನ್ನ ಈ ರೀತಿಯಾಗಿ ಆಚರಿಸಿದ್ದು ಪ್ರಶಂಸನೀಯ. ವಿಡಿಯೋ ಜರ್ನಲಿಸ್ಟ್ ಕಿರಣ್ ಜೊತೆ ಇರ್ಷಾದ್ ಉಪ್ಪಿನಂಗಡಿ, suddi TV, ಮಂಗಳೂರು.